ಈಗಾಗಲೇ ಬೈ ಎಲೆಕ್ಷನ್ಸ್ ನಡೆದು 3 ಕ್ಷೇತ್ರದಲ್ಲಿ congress ಗೆದ್ದಿರೋದನ್ನ ನಾವು ನೋಡಿದ್ದೇವೆ. congress ಗೆದ್ದಿದ್ದಾಯ್ತು. ಈಗಾಗಲೇ ಜನತಾದಳದ ಪರಿಸ್ಥಿತಿ ಏನು, ಬಿಜೆಪಿ ಏನ್ ಮಾಡ್ತಾ ಇದೆ, ಇದ್ರ ಬಗ್ಗೆ ಎಲ್ಲ 4 ಭಾಗಗಳಾಗಿ ನಿಮ್ ಮುಂದೆ ಇಡಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಇವತ್ತಿನ ಬೈ ಎಲೆಕ್ಷನ್ಸ್ ಏನಾದ್ರೂ ಒಂದು ಶಕ್ತಿ ತುಂಬಿದ್ರೆ ಅದು ದೊಡ್ಡ ರಿಲೀಫ್ ಕೊಟ್ಟಿದ್ದು ಯಾರಿಗೆ ಅಂತಂದ್ರೆ siddaramaiah ನವ್ರಿಗೆ. DK Shivakumar ನಾಯಕತ್ವದ ಕಡೆಗೆ ಈ ಒಕ್ಕಲಿಗರು ಮತ್ತೆ ಬಂದಿರೋದು ನೋಡಿದ್ರೆ ಎಲ್ಲೋ ಒಂದ್ ಕಡೆ ಹಳೆ ಮೈಸೂರು ಭಾಗದಲ್ಲಿ ಒಂದು ಸಂಚಲನ, ಮತ್ತೆ ಒಕ್ಕಲಿಗರು congress ಕಡೆ ಮುಖ ಮಾಡ್ತಾ ಇದ್ದಾರೆ, ನನ್ನ ಕಡೆ ಬರ್ತಾ ಇದ್ದಾರೆ, ನನ್ನ ನಾಯಕತ್ವದ ಕಡೆ ನಂಬಿಕೆ ಬಂದಿದೆ ಅನ್ನೋ ನೈತಿಕ ಸ್ಥೈರ್ಯನ ಈ ಚುನಾವಣೆ ಕೊಟ್ಟಿದೆ. ಹಳೆ ಮೈಸೂರು ಭಾಗದಲ್ಲಿ ಏನು ದೇವೇಗೌಡರು ಕುಟುಂಬಕ್ಕಿದ್ದಂಥ ಕಮಾಂಡ್ ಏನಿತ್ತು ಅದು ಕಡಿಮೆ ಆಗ್ತಾ ಇದೆಯಾ? ನೈತಿಕವಾಗಿ ಕಾರ್ಯಕರ್ತರು ಕುಗ್ಗೋಗಿದ್ದಾರೆ ಅಂತ ಕುಮಾರಣ್ಣನ ಮಗನೇ ಸೋತರು ಏನ್ ಮಾಡೋದು ಅಂತ ಮುಂದಕ್ಕೆ ಜಿಲ್ಲಾ ಪಂಚಾಯತ್ ಎಲೆಕ್ಷನ್ಸ್ ಇದೆ, ತಾಲೂಕ್ ಪಂಚಾಯತ್, ಇದನ್ನ ಹೆಂಗೆ ಓವರ್ಕಮ್ ಮಾಡ್ತಾರೆ ಕುಮಾರಸ್ವಾಮಿ ಅವರು? ಗ್ಯಾರಂಟಿಗಳು ಕೈ ಹಿಡಿದಿದೆ ಅಂತ ಅಂದ್ಬಿಟ್ಟು ಬಹಳ ಜನ ವಿಮರ್ಶೆ ಮಾಡ್ತಾರೆ. ಇದೇ ಗ್ಯಾರಂಟಿಗಳು ಯಾಕೆ ಲೋಕಸಭೆ ಎಲೆಕ್ಷನ್ ಅಲ್ಲಿ ಕೈ ಹಿಡಿಲಿಲ್ಲ? ಸ್ನೇಹಿತರೆ, ಈಗಾಗಲೇ ಬೈ ಎಲೆಕ್ಷನ್ಸ್ ನಡೆದು 3 ಕ್ಷೇತ್ರದಲ್ಲಿ congress ಗೆದ್ದಿರೋದನ್ನ ನಾವು ನೋಡಿದ್ದೇವೆ. ಅಂದರೆ ಏನು ವಿಶೇಷ ಅಂತ, ಯಾಕಂದ್ರೆ congress ಗೆದ್ದಿದ್ದಾಯಿತು, ಈಗಾಗಲೇ ಜನತಾದಳದ ಪರಿಸ್ಥಿತಿ ಏನು, ಬಿಜೆಪಿ ಏನು ಮಾಡ್ತಾ ಇದೆ, ಇದ್ರ ಬಗ್ಗೆ ಎಲ್ಲ 4 ಭಾಗಗಳಾಗಿ ನಿಮ್ಮ ಮುಂದೆ ಇಡಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಒಂದು, ಮುಖ್ಯಮಂತ್ರಿಗಳು ಈಗಾಗಲೇ ಮೂಡ ಹಗರಣ ಇರ್ಬೋದು, ವಾಲ್ಮೀಕಿ ಹಗರಣ ಇರ್ಬೋದು, ವಕ್ಫ್ ವಿಚಾರ ಇರ್ಬೋದು, ಭಾಳಷ್ಟು ವಿಚಾರಗಳನ್ನ ಇಟ್ಕೊಂಡು ಅವ್ರನ್ನ ಡಿಮಾರಲೈಸ್ ಆಗಿದ್ರು ಅವರು. ಯಾಕಂತಂದರೆ ಒಂದು ಕ್ಯಾಂಪೇನ್ ಯಾವ ಥರ ಮಾಡ್ಬೋದು, ಮತ್ತು ಮೈಸೂರಿಂದ ಬೆಂಗಳೂರಿಂದ ಮೈಸೂರಿಗೆ ಬಂದಂಥ ಪಾದಯಾತ್ರೆ ಇರ್ಬೋದು, ನಡೆದಂಥ ರ್ಯಾಲಿಗಳಿರ್ಬೋದು, ಈ ಏನು ಕೆಸರು ಎರಚಾಟ ಏನಿದೆ ಕಳೆದ 3-3.5 ತಿಂಗಳಿಂದ ನಾವು ಇಡೀ ರಾಜ್ಯದ ಜನತೆ ನೋಡಿದೆ. ಆದರೆ ಇವತ್ತಿನ ಬೈ ಎಲೆಕ್ಷನ್ಸ್ ಏನಾದರೂ ಒಂದು ಶಕ್ತಿ ತುಂಬಿದ್ರೆ ಅದು ದೊಡ್ಡ ರಿಲೀಫ್ ಕೊಟ್ಟಿದ್ದು ಯಾರಿಗೆ ಅಂತಂದರೆ siddaramaiah ನವ್ರಿಗೆ. ಯಾಕಂದರೆ ಅವ್ರಿಗೆ ಒಂದು ಪೀಪಲ್ಸ್ ಕೋರ್ಟಲ್ಲಿ ಜನಾದೇಶ ಒಂದು ಕಡೆಗೆ ಬಂದರೆ, ಇನ್ನೊಂದು ಕಡೆ ಏನು ಪಕ್ಷದ ಒಳಗಡೆ ಏನಿತ್ತು ಮರ್ಮರ್ಸ್ ಏನಿತ್ತು ಅದು ಕಡಿಮೆ ಆಯಿತು ಒಂದು, ಮತ್ತು ಅವರ ನೈತಿಕವಾದಂಥ ಶಕ್ತಿನ ತುಂಬಿದೆ ಇವತ್ತು. ಯಾಕಂದರೆ ನೀವು ನೋಡಿರ್ಬೋದು ವೆಸ್ಟ್ ಬೆಂಗಾಲಲ್ಲಿ ಯಾವ್ಯಾವ ಥರದ ಸಂದೇಶ್ ಖಾಳಿ ವಿಚಾರದಿಂದ ಹಿಡಿದು ಬೇರೆ ಬೇರೆ ವಿಚಾರದಲ್ಲಿ ಮಮತಾ ಬ್ಯಾನರ್ಜಿ ಅವ್ರನ್ನ ತಿಂಗಳಾನುಗಟ್ಟಲೆ ಡಾಕ್ಟರ್ಗಳು ಪ್ರೊಟೆಸ್ಟ್ ಮಾಡಿ ಎಲ್ಲ ನಡೀತು. ಆದರೆ 6ಕ್ಕೆ 6 ಗೆದ್ದರು. ಅಂದರೆ 6ಕ್ಕೆ 6 ಗೆದ್ದಿದ ತಕ್ಷಣ ಅವ್ರ ಚಾರ್ಜಸ್ಸಿಂದ ಎಲ್ಲ ವಿಂಡಿಕೇಟ್ ಆಗ್ಬಿಡ್ತಾರೆ ಅಂತ ನಾನು ಹೇಳ್ತಾ ಇಲ್ಲ. ನಾನು ಅವ್ರ ಮೇಲಿರೋ ಅಪಾದನೆಗಳು ಹೊಟ್ಟೋಗುತ್ತೆ ಅಂತ ನಾನು ಹೇಳ್ತಾ ಇಲ್ಲ. ಎಲ್ಲೋ ಒಂದು ಕಡೆ ಅವರಿಗೆ ನೈತಿಕವಾದಂಥ ಶಕ್ತಿ ತುಂಬಿದೆ, ಕೊಡುತ್ತೆ ಈ ಚುನಾವಣೆ. ಹಂಗಾಗಿ ಇವತ್ತು ಮುಖ್ಯಮಂತ್ರಿಗಳಿಗೆ ಒಂದು ದೊಡ್ಡ ಶಕ್ತಿನ ತುಂಬಿದೆ ಇವತ್ತು. ಯಾಕಂತಂದರೆ ಮುಂದಿನ ದಿನಗಳಲ್ಲಿ ಕ್ಯಾಬಿನೆಟ್ ರೀಶಫಲ್ ಇರ್ಬೋದು, ಬೇರೆ ಬೇರೆ ವಿಚಾರ ಇರ್ಬೋದು, ಮತ್ತು ಪಾಲಿಸಿ ಡಿಸಿಷನ್ಸ್ ಇರ್ಬೋದು. ಆವಾಗ ಅವರು ಎಲ್ಲೋ ಒಂದು ಕಡೆ ಅವ್ರ ಕಮ್ಯಾಂಡ್ನ ಮತ್ತೆ ಮುಂದುವರಿಸ್ತಾರೆ ಅವರು. ಯಾಕಂತಂದರೆ siddaramaiah ನವರು ಹೇಳಿದರು, ನಾನು ಕೋರ್ಟ್ನಲ್ಲಿ ನನ್ನ ಕೋರ್ಟ್ ಬಗ್ಗೆ ನನಗೆ ನಂಬಿಕೆ ಇದೆ, ನಾನು ಕೋರ್ಟಲ್ಲಿ ಫೇಸ್ ಮಾಡ್ತೀನಿ, ನನಗೂ ಮೂಡ ಹಗರಣಕ್ಕೆ ಏನು ಸಂಬಂಧ ಇಲ್ಲ, ನಾನು ಕ್ಲೀನಾಗಿ ಬರ್ತೀನಿ ಅಂತ ಇಷ್ಟೆಲ್ಲ ಹೇಳಿದ್ರೂ, ಆದರೆ ಎಲ್ಲೋ ಒಂದು ಕಡೆ ಜನ ಮತ್ತು ಆ ಪಕ್ಷಕ್ಕೆ, ಸರ್ಕಾರಕ್ಕೆ ಮತ್ತು ಅವರ ನಾಯಕತ್ವನ ಕೈ ಹಿಡಿದಿರೋದ್ರ ಬಗ್ಗೆ ಯಾವುದೇ ಥರದ ಅನುಮಾನ ಇಲ್ಲ. ಯಾಕಂತಂದರೆ ಇವತ್ತು siddaramaiah ನವರು ಅಕಸ್ಮಾತ್ ಏನಾದರೂ ಈ 3 ಕ್ಷೇತ್ರಗಳಲ್ಲಿ ಏನಾದರೂ ಚುನಾವಣೆ ಸೋತಿತ್ತು ಅಂದ್ಕೊಳ್ಳಿ, ಇನ್ನೇನು congress ಸರ್ಕಾರದ ಕತೆ ಮುಗಿತು, siddaramaiah ನವ್ರ ಕತೆ ಮುಗಿತು, ಆ ವಿಶ್ಲೇಷಣೆ ಬೇರೆ ಆಗ್ಬಿಡ್ತಾ ಇತ್ತು. ಇಷ್ಟೆಲ್ಲದರ ನಡುವೆ ಎಲ್ಲೋ ಒಂದು ಕಡೆ ಒಂದು ಸೆನ್ಸ್ ಆಫ್ ಕಾನ್ಫಿಡೆನ್ಸ್ ಇರ್ಬೋದು, ಇಲ್ಲಾಂದರೆ ಕಾಂಪ್ಲೆಸೆನ್ಸ್ ಇರ್ಬೋದು, ಇದು congress ಗೆ ಇವತ್ತು ಒಳ್ಳೆ ಟೈಮಲ್ಲಿ ಮತ್ತು ಒಳ್ಳೆ ಸಮಯದಲ್ಲಿ siddaramaiah ನವ್ರಿಗೆ ಒಂದು ಗೆಲುವು ತಂದಿದೆ. ಅದಾದ ನಂತರ ಇವತ್ತು BJP ಇವತ್ತು ವಿಜೇಂದ್ರ ಅವರ ಅಧ್ಯಕ್ಷರಾದ ಮೇಲೆ, ರಾಜ್ಯಾಧ್ಯಕ್ಷರಾದ ಮೇಲೆ ಇದೇ ಮೊದಲನೇ ಬಾರಿಗೆ 3 ಬೈ ಎಲೆಕ್ಷನ್ಸ್ ನಡೆದಿದ್ದು ಒಂದು ದೊಡ್ಡ ಚುನಾವಣೆ. ಅದು ಒಂದು ಕಡೆ ಒಂದು ಮುಂಬೈ ಕರ್ನಾಟಕದಲ್ಲಿ ನಡೆತು, ಇನ್ನೊಂದು ಹೈದರಾಬಾದ್ ಕರ್ನಾಟಕದಲ್ಲಿ ನಡೆತು, ಇನ್ನೊಂದು ಓಲ್ಡ್ ಮೈಸೂರಲ್ಲಿ ನಡೆತು. ಈ 3 ಕಡೆನೂ ಇವರು ಹೋದ ಸಾರಿ ಏನಿತ್ತು, ಲಿಂಗಾಯತ್ ಸ್ಟ್ರಾಂಗ್ ಹೋಲ್ಡ್ ಇರುವಂಥ ಒಂದು ಹೈದರಾಬಾದ್ ಕರ್ನಾಟಕ, ಮುಂಬೈ ಕರ್ನಾಟಕದಲ್ಲಿದೆ. ಇಲ್ಲಿ ಒಕ್ಕಲಿಗರ ಹಿಡಿತಾ ಇರುವಂಥ ಒಂದು ಚನ್ನಪಟ್ಟಣದಲ್ಲಿ ನಡೆತು. ಅಂದರೆ ಈ ಚುನಾವಣೆ ವಿಜೇಂದ್ರ ಅವರ ಅಲ್ಲಿ ಎಂಥ ಅಪಸ್ವರಗಳಿದ್ರೂ, ಗುಂಪುಗಾರಿಕೆ ಇದ್ರೇನು ಎಲ್ಲೋ ಒಂದು ಕಡೆ ವಿಜೇಂದ್ರ ಅವರಿಗೆ ಈ ಗೆಲುವು ಅನಿವಾರ್ಯ ಆಗಿತ್ತು. ಯಾಕಂದರೆ ಬೇಕಾಗಿತ್ತು. ಯಾಕಂತಂದರೆ ಅವರು ನನ್ನ ಪಕ್ಷದ ಹಿಡಿತ ನಾನು ತೊಗೊಂಡಿದ್ದೀನಿ, ಮತ್ತು ಪಕ್ಷ ನನ್ನ ಪರವಾಗಿದೆ, ಕಾರ್ಯಕರ್ತರು ಜನ ನನ್ನ ಕಡೆಗೆ ನೋಡ್ತಾ ಇದ್ದಾರೆ ಅಂತ ಎಲೆಕ್ಷನ್ಸೇ ಮಾನದಂಡ. ಇವತ್ತು ಬೇರೆ ಏನೇ ವಿಚಾರಗಳಿದ್ರೂ ಎಲೆಕ್ಷನ್ಸೇ ಮಾನದಂಡ ಆಗಿರೋದ್ರಿಂದ ಇವತ್ತು ಅವ್ರಿಗೆ ಈ ಚುನಾವಣೆ ಭಾಳ ಪ್ರೆಸ್ಟೀಜಿಯಸ್ ಆಗಿ ತೊಗೊಂಡಿದ್ರು, ಭಾಳ ಕಾನ್ಫಿಡೆಂಟಾಗಿ ಫೈಟ್ ಮಾಡಿದ್ರು. ಆಮೇಲೆ ಯಾವುದೇ ಥರದ ಒಂದು ಏನು ಡಿಫ್ರೆನ್ಸಸ್ ಇಲ್ಲದೆ BJP ಮತ್ತು JDS ಹೆಂಗೆ ಲೋಕಸಭೆ ಎಲೆಕ್ಷನ್ನಲ್ಲಿ ಅಲಯನ್ಸ್ ಆದಮೇಲೆ ಇಬ್ಬರಿಗೂ ಬೆನಿಫಿಟ್ ಆಗಿತ್ತು, ಅದೇ ಬೆನಿಫಿಟ್ ಮುಂದುವರಿಯುತ್ತೆ ಅನ್ನೋ ಒಂದು ಕಾನ್ಫಿಡೆನ್ಸಲ್ಲಿ ಆಯಿತು. ಆದರೆ ಇವತ್ತು 3ಕ್ಕೆ 3 ಕ್ಷೇತ್ರನೂ ಸೋತಿದ್ದಾರೆ. ಈಗಾಗಲೇ ಆ ಪಕ್ಷದಲ್ಲಿ ಇವರು ತಂದೆ ಮಕ್ಕಳೇ ಇದಕ್ಕೆ ಕಾರಣ ಅಂತ ಅವರ ಪಕ್ಷದ ನಾಯಕರುಗಳೇ ಅಪವಾದನೆ ಮಾಡ್ತಾ ಇರೋದನ್ನು ನಾವು ನೋಡ್ತಾ ಇದ್ದೇವೆ. ಈಗ ಇರೋದು ಭಾಳ ಕಡಿಮೆ ಆಪ್ಷನ್ಸ್ ಅವ್ರಿಗೆ. They should go back to drawing board. ಯಾಕಂದರೆ ಹೋಗಿ ಕುಂತು ಚರ್ಚೆ ಮಾಡಬೇಕು ಇವತ್ತು. ಯಾಕಂದರೆ ಈ ಮೂಡ ಅಂತ ಹಗರಣ ಇರ್ಬೋದು, ವಾಲ್ಮೀಕಿ ಹಗರಣ ಇರ್ಬೋದು, ಅದಾದ ನಂತರ ಒಫ್ ಇರ್ಬೋದು, ಬೇರೆ ಬೇರೆ ವಿಚಾರಗಳನ್ನ ತಗೊಂಡು ಜನಗಳ ಮುಂದೆ ಹೋಗಿ ಭಾಳ ಪವರ್ಫುಲ್ಲಾಗಿ ಪ್ರೆಸೆಂಟ್ ಮಾಡಿದ್ರೂ ಯಾಕೋ ಇವರು ನಮಗೆ ಮನ್ನಣೆ ಸಿಗಲಿಲ್ಲ, ಏನು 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 ತಪ್ಪಾಯಿತು, ಯಾವ ಥರದ್ದು ಅಂತ ಅಂದ್ಬಿಟ್ಟು ಇದು ಟೈಮ್ ಟು ಇಂಟ್ರಾಸ್ಪೆಕ್ಟ್. ಯಾಕಂದರೆ 3.5 ವರ್ಷಗಳು ಇದೆ ಚುನಾವಣೆಗೆ, ಇನ್ನೂ 3.5 ವರ್ಷ ಇರೋದ್ರಿಂದ ಈ ಸರ್ಕಾರಕ್ಕೆ ಇನ್ನೂ ಏನು 136 ಏನು ಜನ ಗೆದ್ದಿದ್ರು, ಅದ್ರ ಜೊತೆಗೆ ಇನ್ನೂ 2 ಕ್ಷೇತ್ರ ಗೆದ್ದಿದೆ, ಇವಾಗ 138 ಆಗಿದೆ. ಹಂಗಾಗಿ ಇವತ್ತು ವಿಜೇಂದ್ರ ಅವರು ಅವ್ರ ಮುಂದೆ ಇರುವಂಥ ಸವಾಲುಗಳನ್ನ ಎಲ್ಲರನ್ನೂ ಒಟ್ಟು ತೊಗೊಂಡು ಹೋಗೋದ್ರ ಜೊತೆಗೆ ಮತ್ತೆ they should redraw the plan. ಯಾಕಂತಂದರೆ ಅಶೋಕ್ ಅವರು ಇರ್ಬೋದು, ವಿಜೇಂದ್ರ ಅವರು ಇರ್ಬೋದು, ಯಾಕಂದರೆ ಇವತ್ತು ಅಕೌಂಟಬಲ್ ಆಗಿದ್ದಾರೆ. ಇವತ್ತು ಯಾಕೆ ಒಂದು ಚುನಾವಣೆ ಗೆಲ್ಲಕ್ಕಾಗಲಿಲ್ಲ ಏನು ಅಂತ ಏನು ಪ್ರತಿಯೊಬ್ಬರು ಕೇಳ್ತಾರೆ. ಯಾಕಂದರೆ ಗೆದ್ದಾಗ ಭಾಳ ಜನ ಇರ್ತಾರೆ ಅದಕ್ಕೆ ಟೈಮ್ ಮಾಡೋದಕ್ಕೆ, ನಾವೇ ಗೆಲ್ಸಿದ್ದು ಅಂತ ಅಂದ್ಬಿಟ್ಟು. ಸೋತಾಗ ಸೋಲು ಅನಾಥ ಆಗ್ಬಿಟ್ಟು ಒಬ್ಬರ ಮೇಲೇನೋ ಇಬ್ಬರ ಮೇಲೆ ಅಪವಾದನೆ ಹಾಕ್ಬಿಟ್ಟೋದು ನಾವು ನೋಡಿದ್ದೀವಿ. ಹಾಗಾಗಿ ಇವತ್ತು ವಿಜೇಂದ್ರ ಅವರಿಗೆ ಒಂದು ಕಠಿಣವಾದಂಥ ಮುಂದಿನ ದಿನಗಳಲ್ಲಿ ಅವರ ನಾಯಕತ್ವ ಉಳಿಸ್ಕೊಳೋದಕ್ಕೆ ಎಷ್ಟು ಪಕ್ಷ ಕಟ್ಟೋದಕ್ಕಿರ್ಬೋದು, ಅವ್ರ ನಾಯಕತ್ವಕ್ಕಿರ್ಬೋದು, ಭಾಳ ದೊಡ್ಡ ಕಠಿಣವಾದಂಥ ಸವಾಲು ವಿಜೇಂದ್ರ ಅವ್ರ ಮುಂದೆ, ಈ ಸಣ್ಣ ವಯಸ್ಸಿಗೆ ಅವ್ರ ಮುಂದೆ ಇದು ಬಂದಿದೆ. ಹಂಗಾಗಿ ಇದನ್ನು ಅವ್ರ ತಂದೆ ಮತ್ತು ಇನ್ನಿತರರು ಅವ್ರ ಹಿತೈಷಿಗಳು ಯಾವ ಥರ ಮ್ಯಾನೇಜ್ ಮಾಡ್ತಾರೆ, ಯಾವ ಥರ ಪಕ್ಷ ರಿಜೋನೇಟ್ ಮಾಡೋದಕ್ಕೆ ಮತ್ತು ಸರ್ಕಾರನ ಕಾರ್ನರ್ ಮಾಡೋದಕ್ಕೆ, ಮುಖ್ಯಮಂತ್ರಿಗಳನ್ನ ಕಾರ್ನರ್ ಮಾಡೋದಕ್ಕೆ ಯಾವ ಥರದ ಒಂದು ಸ್ಟ್ರಾಟಜಿ ಮಾಡ್ತಾರೆ ಅನ್ನೋದನ್ನು ನಾವು ನೋಡಬೇಕಾಗಿದೆ. ಇನ್ನೊಂದು ಸ್ನೇಹಿತರೆ, ಕುಮಾರಸ್ವಾಮಿಯವರು, ಯಾಕಂತಂದರೆ ರಾಮನಗರ ಅಂದಿದ ತಕ್ಷಣವೇ, ಚನ್ನಪಟ್ಟಣ ಅಂದಿದ ತಕ್ಷಣವೇ ಅದನ್ನು ನರ್ಚರ್ ಮಾಡಿರೋದು ದೇವೇಗೌಡರು. ಆವತ್ತಿನ ಕಾಲದಿಂದನೂ ದೇವೇಗೌಡರು ಅಲ್ಲಿ ನಿಂತು ಮುಖ್ಯಮಂತ್ರಿಗಳಾಗಿದ್ದನ್ನು ನಾವು ನೋಡಿದ್ದೀವಿ. ಮತ್ತೆ ಬಂದು MP ಆದರು, ಅದಾದ ನಂತರ ಪ್ರಧಾನಿಗಳಾದರು. ಇಷ್ಟೆಲ್ಲ ಅವಕಾಶಗಳು ಅವ್ರಿಗೆ ಕೊಟ್ಟಿದ್ದು ಮತ್ತು ಅವರೇ ನರ್ಚರ್ ಮಾಡಿರುವಂಥ ಕ್ಷೇತ್ರ ರಾಮನಗರ ಮತ್ತು ಚನ್ನಪಟ್ಟಣ. ಅಂಥ ಕ್ಷೇತ್ರದಲ್ಲಿ ತನ್ನ ಮಗನ್ನ ಅವರೇ ಈ ಗೆದ್ದಂಥ ಒಂದು ಕ್ಷೇತ್ರದಲ್ಲಿ ತನ್ನ ಮಗನ್ನೇ ನಿಲ್ಲಿಸಬೇಕು ಅಂತ ಅಂದ್ಬಿಟ್ಟು ಪ್ರಯತ್ನ ಪಟ್ಟು ಗೆದ್ದಿರೋದ್ರಿಂದ, ಈ ಚುನಾವಣೆ congress ಗೆದ್ದಿದ್ರಿಂದ ಇವರ ಪರಿಸ್ಥಿತಿ ಏನು ಅಂತ. ಯಾಕಂತಂದರೆ ಅವರು their chances are very bleak. ಇವತ್ತಿನ ಪರಿಸ್ಥಿತಿಯಲ್ಲಿ ಏನು ಮಾಡಬೇಕು, ಯಾವ ಥರ ಮುಂದುವರಿಬೇಕು, ಯಾಕೆ ನಮಗೆ ಜನ ಕೈ ಹಿಡಿಯುವಂಥ ಒಂದು ಕೆಲಸ ಆಗಲಿಲ್ಲ, ಎಲ್ಲಿ ಎಡವಿದ್ವಿ ನಾವು ಅಂದರೆ ಅವ್ರು ಹೇಳ್ತಾ ಇರ್ಬೋದು ಮುಸ್ಲಿಂ ಕನ್ಸಾಲಿಡೇಷನ್ ಆಯಿತು, ಅವೆಲ್ಲ ಒಂದು ಕಡೆ ಓಟ್ ಹಾಕಿದ್ರೆ ಅದಕ್ಕೆ ನಾವು ಸೋತಿರ್ಬೋದು ಅಂತ. That may be one of the factors ಅಷ್ಟೇ, ಅದೊಂದೇ ಒಂದು ಫ್ಯಾಕ್ಟರ್ ಅಷ್ಟೇ. ಭಾಳಷ್ಟು ಕಾರಣಗಳಿದ್ದಾವೆ ಅವ್ರ ಸೋಲಿಗೆ. ಅದನ್ನು ಹುಡ್ಕುವಂಥ ಪ್ರಯತ್ನ. ಯಾಕಂದರೆ ಪಾಪ 3 ಚುನಾವಣೆಗಳ ಸೋಲು ಇವತ್ತು ನೈತಿಕವಾಗಿ ಯಾವುದೇ ಒಬ್ಬ ಮನುಷ್ಯರಿಗೆ ಕುಗ್ಬಿಡ್ತಾನೆ. ಒಂದು ಮೂರು ಮ್ಯಾಚಲ್ಲಿ ಅಂತ ವಿರಾಟ್ ಕೊಹ್ಲಿ ಇರ್ಬೋದು, ಒಂದು 3-0 ಹೊಡೆದಿದ ತಕ್ಷಣ ಔಟ್ ಆಫ್ ಫಾರ್ಮ್ ಅಂತ ಅಂದ್ಬಿಟ್ಟು ವಿಶ್ಲೇಷಣೆಗಳು ಮಾಡೋದನ್ನ ನಾವು ನೋಡಿದ್ದೀವಿ. ಅಂಥದ್ದು 3 ಚುನಾವಣೆಗಳು, ಅದರಲ್ಲಿ ಚಿಕ್ಕ ವಯಸ್ಸಿಗೆ ಈ 3 ಸೋಲು ಯಾವ ಥರ ಆಘಾತಕ್ಕೆ ಹೊಡೆದ್ರೆ ಅದರಿಂದ ಹೆಂಗೆ ಹೊರಗಡೆ ಬರ್ತಾರೆ, ಪಕ್ಷದ ಸಂಘಟನೆ ಕಡೆ ಯಾವ್ದು ಏನು ಮಾಡ್ತಾರೆ ಅನ್ನೋದ್ರ ಬಗ್ಗೆ ನಾವು ನೋಡಬೇಕಾಗಿದೆ. ಇವತ್ತು ಯಾಕೆ ಇದನ್ನು ಹೇಳ್ತಾ ಇದ್ದೀನಿ, ಚನ್ನಪಟ್ಟಣ ಭಾಳ ಇಂಪಾರ್ಟೆಂಟ್ ಇತ್ತು ಕುಮಾರಸ್ವಾಮಿ ಅವ್ರಿಗೂ ಅಂತಂದರೆ, ಒಂದು ಅವ್ರ ಮಗನ ಒಂದು ಅವರ ಕಾರ್ಯಕ್ಷೇತ್ರ ಮಂಡ್ಯದಿಂದ ಟುವರ್ಡ್ಸ್ ಬ್ಯಾಂಗ್ಳೂರು ಅವರು ಭಾಳ ಚೆನ್ನಾಗಿ ನರ್ಚರ್ ಮಾಡಿಕೊಂಡು ಭಾಳ ವರ್ಷಗಳ ಕಾಲ ಅದ್ರ ಹಿಡಿತನ ಸಾಧಿಸ್ಕೊಂಡಿದ್ರು. ಅವರ ಶ್ರೀಮತಿಯವ್ರು ಗೆದ್ದಿದ್ರು, ಇವ್ರು ಗೆದ್ದಿದ್ರು, ಅವ್ರ ತಂದೆಯವರು, ಹಿಂಗೆಲ್ಲ ಆಗಿರೋದ್ರಿಂದ ಅವ್ರಿಗೆ ಎಲ್ಲೋ ಒಂದು ಕಡೆ ಇದಕ್ಕೆ ನಮಗೊಂದು ಶಕ್ತಿ ತುಂಬುತ್ತೆ, ಚನ್ನಪಟ್ಟಣದಲ್ಲಿ ನಮಗೆ ಜನ ಕೈ ಹಿಡಿತಾರೆ ಅನ್ನೋ ಒಂದು ನಂಬಿಕೆ ಇತ್ತು. ನಿಖಿಲ್ ಅವರು ಭಾಳ ಪ್ರಯತ್ನ ಪಟ್ಟರು. ಮತ್ತು ಆ ಪಕ್ಷ ಇವರಿಬ್ಬರು ಅಲಯನ್ಸ್ ಒಟ್ಟಿಗೆ ಹೋಗಿ ಯಾವುದೇ ಅಪಸ್ವರಗಳು ಇಲ್ಲದೆ ಹೋದ್ರೇನು ಯಾಕೆ ಅಲ್ಲಿ ವರ್ಕೌಟ್ ಆಗಲಿಲ್ಲ ಅಂತ ಒಂದು. ಈಗ ಯಾವ್ಯಾವ್ದು regional parties national political parties ಜೊತೆ BJP ಜೊತೆ ಹೋಗಿರೋದು, congress ಜೊತೆ ಇರೋದು, ಅವ್ರ ಇಂಪಾರ್ಟೆನ್ಸ್ ನಿಧಾನವಾಗಿ ಕಳ್ಕೊಳ್ತಾ ಇದ್ದಾರೆ. ಯಾಕೆ ಅಂತಂದರೆ ಇಂಥ ಸೋಲುಗಳಾದಾಗ ಅವರ ಒಂದು ಕಮ್ಯಾಂಡ್ ಇರ್ಬೋದು ಮತ್ತು ಅವ್ರ ಬಾರ್ಗೇನಿಂಗ್ ಇರ್ಬೋದು, ಇದೆಲ್ಲ ಸ್ವಲ್ಪ ಕಡಿಮೆ ಆಗ್ತಾ ಹೊರಟ್ಬಿಡುತ್ತೆ. ಇದು ಎಲ್ಲಾದರೂ ಒಂದು ಕಡೆ ಮುಂದಿನ ದಿನಗಳಲ್ಲಿ ಯಾವ ಥರದ ಪರಿಣಾಮ ಬೀರುತ್ತೆ ಅಂತ ಈಗಾಗಲೇ ನಾನು ಬೇರೆ ಬೇರೆ ರಾಜ್ಯಗಳಲ್ಲಿ ಏನೇ ಆಗಿದೆ, regional political parties national political parties ಜೊತೆ ಹೋಗಿ ಎಕ್ಸಿಸ್ಟೆನ್ಸ್ ಹೆಂಗೆ ಕಳ್ಕೊಳ್ತಾ ಇದ್ದಾರೆ ಅಂತಂದು ನಾವು ನೋಡಿದ್ದೀವಿ. ಬಿಹಾರಲ್ಲಿರ್ಬೋದು, ಬೇರೆ ಬೇರೆ ರಾಜ್ಯಗಳಲ್ಲಿರ್ಬೋದು, ಆ ಥರದ ಒಂದು ಪರಿಸ್ಥಿತಿಗೆ ಬರ್ತಾ ಇದ್ದಾರೆ. ಹೆಂಗೆ ಹಳೆ ಮೈಸೂರು ಭಾಗದಲ್ಲಿ ಏನು ದೇವೇಗೌಡರ ಕುಟುಂಬಕ್ಕಿದ್ದಂಥ ಕಮ್ಯಾಂಡ್ ಏನಿತ್ತು ಅದು ಕಡಿಮೆ ಆಗ್ತಾ ಇದೆಯಾ?
ಇಷ್ಟೆಲ್ಲ ಇವತ್ತು ಅವ್ರ ಮುಂದಗಡೆ ಭಾಳಷ್ಟು ವಿಚಾರಗಳನ್ನ ಇವತ್ತು JDS ಮುಂದಗಡೆ ಅವರ ಭವಿಷ್ಯ ಮತ್ತು ನೈತಿಕವಾಗಿ ಕಾರ್ಯಕರ್ತರು ಕುಗ್ಗೋಗಿದ್ದಾರೆ ಅಂತ ಕುಮಾರಣ್ಣನ ಮಗನೇ ಸೋತರು ಏನು ಮಾಡೋದು ಅಂತ ಮುಂದಕ್ಕೆ ಜಿಲ್ಲಾ ಪಂಚಾಯತ್ ಎಲೆಕ್ಷನ್ಸ್ ಇದೆ, ತಾಲೂಕ್ ಪಂಚಾಯತ್, ಇದನ್ನ ಹೆಂಗೆ ಓವರ್ಕಮ್ ಮಾಡ್ತಾರೆ ಕುಮಾರಸ್ವಾಮಿ ಅವರು, ಯಾವ ಥರ ಮತ್ತೆ ಎಲ್ಲ ಸಮಾಜ ಮತ್ತು ಎಲ್ಲ ಸಮುದಾಯಗಳನ್ನ ಯಾವ ಮಟ್ಟಕ್ಕೆ ಅವರು ಕಾನ್ಫಿಡೆನ್ಸ್ ತೊಗೊಳ್ತಾರೆ. ಔಟ್ರೇಟಾಗಿ ಇವ್ರು ಹಾಕೋದಿಲ್ಲ ಅವ್ರು ಹಾಕೋದಿಲ್ಲ ಅಂತ ಹೇಳ್ಬೋದು, ಆದರೆ ಅವ್ರನ್ನ ಹೆಂಗೆ ವಿಶ್ವಾಸಕ್ಕೆ ತಗೊಳ್ತಾರೆ ಅನ್ನೋದ್ರ ಬಗ್ಗೆನೂ ಇವತ್ತು ಅವರು ರೀಡ್ರಾ ಮಾಡಬೇಕಾಗಿದೆ. ಇವತ್ತು ಅವರ ಒಂದು ಸ್ಟ್ರಾಟಜಿ ಏನಿದೆ ಅದನ್ನು ಮತ್ತೆ ಬ್ಲೂ ಪ್ರಿಂಟ್ನ ರೆಡಿ ಮಾಡಿ ಅವರು ಹೋರಾಟ ಮಾಡುವಂಥದ್ದು. ಇನ್ನೊಂದು ಬೆನಿಫಿಟ್ ಆಗಿದೆ ಏನಂತಂದರೆ, ಉಪಮುಖ್ಯಮಂತ್ರಿಗಳಾದಂಥ DK Shivakumar ಅವ್ರಿಗೆ ಯಾವ ಥರ ಅಂತ ಹೇಳ್ತೀನಿ ಅಂದರೆ, ಅವರು ಚುನಾವಣೆ ಗೆದ್ದಿದ ತಕ್ಷಣ ನಿಜ DK Shivakumar ಅವರು ಹೋದ್ರು, ಅಲ್ಲಿ 1.5 ತಿಂಗಳು ಕ್ಯಾಂಪೇನ್ ಮಾಡಿದ್ರು, ಇವ್ರನ್ನ ಯೋಗೇಶ್ವರ್ ಅವ್ರನ್ನ congress ಕರ್ಕೊಂಬಂದ್ರು, ಅವ್ರು ಸ್ಟ್ರಾಟಜಿ ಮಾಡಿದ್ರು, 25-30 ಸಾವಿರದಲ್ಲಿ ಗೆದ್ರು, 25,000ದಲ್ಲಿ ಅನ್ನೋದು ಅದು ಬೇರೆ ಪ್ರಶ್ನೆ. ಆದರೆ ಇದೇ DK Shivakumar ಅವ್ರ ಪರಿಸ್ಥಿತಿ ಲೋಕಸಭೆ ಎಲೆಕ್ಷನ್ನಲ್ಲಿ ಏನಾಗಿತ್ತು? 8ಕ್ಕೂ 8 ಒಕ್ಕಲಿಗರು ಅಭ್ಯರ್ಥಿಗಳು ಸೋತೋದ್ರು. DK Shivakumar ಅವ್ರ ಕಡೆಗೆ ಒಕ್ಕಲಿಗರು ಮುಖ ಮಾಡಲಿಲ್ಲ, ಇನ್ನು ಮುಗುತ್ತು, ಎಲ್ಲ ಕುಮಾರಸ್ವಾಮಿ ಅವ್ರ ಕಡೆಗೆ ಹೊರಟರು, ದೇವೇಗೌಡರ ಮನೆ ಕಡೆಗೆ ಹೊರಟರು ಅಂತ. ಈ ಚುನಾವಣೆ DK Shivakumar ಅವ್ರಿಗೆ ಒಂದು ದೊಡ್ಡ ಎನರ್ಜಿ ಕೊಟ್ಟಿದೆ ಇದು. ಯಾಕಂತಂದರೆ 30ರಿಂದ 40% ಒಕ್ಕಲಿಗರ ಓಟು ಒಂದು ಯೋಗೇಶ್ವರರ ಆದಿಯಾಗಿ, ಯೋಗೇಶ್ವರ ಪರವಾಗಿರ್ಬೋದು, ಇಲ್ಲಾಂದ್ರೆ DK Shivakumar ಪರವಾಗಿರ್ಬೋದು, DK Shivakumar ನಾಯಕತ್ವದ ಕಡೆಗೆ ಈ ಒಕ್ಕಲಿಗರು ಮತ್ತೆ ಬಂದಿರೋದು ನೋಡಿದ್ರೆ ಎಲ್ಲೋ ಒಂದು ಕಡೆ ಹಳೆ ಮೈಸೂರು ಭಾಗದಲ್ಲಿ ಒಂದು ಸಂಚಲನ, ಮತ್ತೆ ಒಕ್ಕಲಿಗರು congress ಕಡೆಗೆ ಮುಖ ಮಾಡ್ತಾ ಇದ್ದಾರೆ, ನನ್ನ ಕಡೆಗೆ ಬರ್ತಾ ಇದ್ದಾರೆ, ನನ್ನ ನಾಯಕತ್ವದ ಕಡೆಗೆ ನಂಬಿಕೆ ಬಂದಿದೆ ಅನ್ನೋ ಒಂದು ನೈತಿಕ ಸ್ಥೈರ್ಯನ ಈ ಚುನಾವಣೆ ಕೊಟ್ಟಿದೆ. ಯಾಕಂದ್ರೆ ಸ್ವತಃ DK Suresh ಸ್ವಂತ ತಮ್ಮನೇ, ಹಂಗಾಗಿ ಯಾವ ಥರದ ಒಂದು ಸಮಸ್ಯೆನ ಎದುರಿಸಿರ್ಬೋದು. ಯಾಕಂದ್ರೆ ನೈತಿಕವಾಗಿ ಕುಗ್ಗೋದ್ರು ಅವರು. ಯಾಕಂದ್ರೆ ಮುಂದಿನ ದಿನಗಳಲ್ಲಿ ಏನೋ ಒಂದು ನಾನು ಪಕ್ಷ ಕಟ್ಟಿದ್ದೆ, ನನಗೊಂದು ಅವಕಾಶ ಸಿಗಬೇಕು ಅನ್ನೋ ಒಂದು ಸಮಯದಲ್ಲಿ ಈ ಥರದ್ದೊಂದು ಆದಾಗ Congress ಬೆನಿಫಿಟ್ ಆಗೋದಕ್ಕಿನ್ನು BJP ಮತ್ತು JDS ಭಾಳ ಬೆನಿಫಿಟ್ ತೊಗೊಂತು ಈ ಅಲಯನ್ಸ್ ಆಗಿ ಲೋಕಸಭೆ ಎಲೆಕ್ಷನ್ಸಲ್ಲಿ. ಅದೇ ರಿಚ್ ಡಿವಿಡೆಂಡ್ಸು 5 ತಿಂಗಳಲ್ಲಿ ಇಷ್ಟೊಂದು ವ್ಯತ್ಯಾಸ ಆಗುತ್ತಾ, ಯಾಕಾಯಿತು ಅನ್ನೋದ್ರ ಬಗ್ಗೆ Congress ನವ್ರಿಗೆ ಎಷ್ಟು ದೊಡ್ಡ ವಿಮರ್ಶೆ ಮಾಡೋಕ್ಕೆ ಸ್ಕೋಪ್ ಇದೆಯೋ ಅಷ್ಟೇ ದೊಡ್ಡ ಸವಾಲುಗಳು ಇವತ್ತು JDS ಮತ್ತು BJP ಮುಂದೆ ಇದೆ. ಈ ಚುನಾವಣೆ Siddaramaiah ನವ್ರಿಗೆ ನೈತಿಕತೆ ಮತ್ತು ಅದು ಅವರ ಸ್ಥೈರ್ಯನ ಮತ್ತಷ್ಟು ಬಲಗೊಳಿಸಿರೋದ್ರ ಜೊತೆಗೆ, ಅವರ ಪೊಸಿಷನ್ ಅಷ್ಟು ಬಲಗೊಳಿಸಿರೋದ್ರ ಜೊತೆಗೆ, ಅವರ ಡಿಟ್ರಾಕ್ಟರ್ಸ್ ಏನಿದ್ರು ಅಂದರೆ ಅವರ ವಿರೋಧಿಗಳು, ರಾಜಕೀಯ ವಿರೋಧಿಗಳು ಅಪವಾದನೆಗಳು ಮಾಡಿ ಜನಗಳ ಮುಂದೆ ಹೋದಂಥ ಒಂದು ವಿಚಾರ ಏನಿತ್ತು, ಇವತ್ತು ಅವ್ರಿಗೆ ಭಾಳಷ್ಟು ಶಕ್ತಿ ತುಂಬಿದೆ. ಗ್ಯಾರಂಟಿಗಳು ಕೈ ಹಿಡಿದಿದೆ ಅಂತ ಅಂದ್ಬಿಟ್ಟು ಭಾಳ ಜನ ವಿಮರ್ಶೆ ಮಾಡ್ತಾರೆ. ಇದೇ ಗ್ಯಾರಂಟಿಗಳು ಯಾಕೆ ಲೋಕಸಭೆ ಎಲೆಕ್ಷನಲ್ಲಿ ಕೈ ಹಿಡಿಲಿಲ್ಲ? ಗ್ಯಾರಂಟಿಗಳು ಒಂದೇ ಫ್ಯಾಕ್ಟರ್ ಅಲ್ಲ, ಜಾತಿ ಒಂದೇ ಫ್ಯಾಕ್ಟರ್ ಅಲ್ಲ. ಇವತ್ತು ಕನ್ಸಾಲಿಡೇಷನ್ ಆಫ್ ಅಹಿಂದ ವೋಟ್ಸ್ ಏನಿದೆ, ಅಹಿಂದ ವರ್ಗಗಳ ಮತಗಳು ಏನಿದಾವೆ ಶಿಗ್ಗಾಂವಿಯಲ್ಲಿ ಗೆಲ್ಲೋದಕ್ಕೆ ಅದು ಒಂದು ಕಾರಣ. ಅಲ್ಲಿ ಕುಂತಂಥ ST ಇರ್ಬೋದು, SC ಇರ್ಬೋದು, ಸಣ್ಣ ಪುಟ್ಟ ಜಾತಿಗಳಿರ್ಬೋದು, ಚನ್ನಪಟ್ಟಣದಲ್ಲಿ ಎಲ್ಲ ಸಮುದಾಯಗಳು ಒಟ್ಟಿಗೆ ಬಂದಿದ್ದಿರ್ಬೋದು. ಇದನ್ನು ನೋಡಿದ್ರೆ ಎಲ್ಲೋ ಒಂದು ಕಡೆ ಮತ್ತೆ congress ಕಡೆಗೆ ಭಾಳಷ್ಟು ಸಮುದಾಯಗಳು, ಅಹಿಂದ ಸಮುದಾಯ ಇರ್ಬೋದು, ಮೇಲ್ವರ್ಗಗಳಿರ್ಬೋದು, ಹಿಂದುಳಿದವರು ಇರ್ಬೋದು, ಇಲ್ಲಾಂದ್ರೆ ಮೈನಾರಿಟೀಸ್ ಇರ್ಬೋದು, ಇವೆಲ್ಲ ಮುಖ ಮಾಡ್ತಾ ಇದೆ. ಈ ಚುನಾವಣೆ siddaramaiah ನವ್ರಿಗೆ ಎಷ್ಟು ಶಕ್ತಿ ಕೊಡ್ತೋ, DK Shivakumar ಅವ್ರಿಗೆ ಎಷ್ಟು ಶಕ್ತಿ ಕೊಟ್ಟೋ, ಅಷ್ಟೇ ದೊಡ್ಡ ಸವಾಲುಗಳನ್ನ JDS ಮತ್ತು BJP ಮುಂದೆ ಪೋಸ್ ಮಾಡಿದೆ ಅಂತ ಹೇಳಿ ನಾನು ಇನ್ನಷ್ಟು ವಿಚಾರಗಳ ನಡುವೆ ನಿಮ್ಮ ಮುಂದೆ Loka Viveka ನ ನಿಮ್ಮ ಮುಂದೆ ಪ್ರೆಸೆಂಟ್ ಮಾಡೋಕ್ಕೆ ಇಷ್ಟಪಡ್ತಾ ಇದ್ದೀನಿ. ಸ್ನೇಹಿತರೆ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.